ಬರೀ ತಿನ್ನೋದೇನ?
ನಾವ್ ಒಂದ್ ತುತ್ತು ತಿಂದಿಲ್ರಿ, ತಿನ್ನಾಕಂತ ಈಗ ಹಚ್ಕೊಂಡಿದ್ದೆ.
ಹ್ಮ್
ಊಟ ಮಾಡ್ಲ ಬೇಡ?
ಹೇಳ ಬಾ ಒಂದ್ ಸ್ವಲ್ಪ.
ಯಾಕ ಉಣ್ಣು ಎಡಿ ಬಿಟ್ಟು ಎಬಸ್ತಿ ಕರಮ್ ಹತ್ತತ್ ನೋಡ್ ನಿನಗ, ಮುಂದಿನ ಜಲಮ್ದಾಗ ಅನ್ಸಿಗುಲ್ ನಿನಗ.
ಹ್ಮ್ ಹ್ಮ್ ಇದೇ ಜನ್ಮದಾಗ ಸಿಗಲಾಗೈತೇನು, ಮುಂದಿನ ಜನ್ಮದಾಗ ಏನು ಸಿಗ್ತೈತಿ ನನಗನ್ನ?
ಹೇಳಿ ಏನ ಮತ್ ನೀ ಹಗಲಿ 12 ತಾಸು ಕುಡದ್ ಬಂದ್ರ ಯಾರ ಮನ್ಯಾಗ ಕೂಳ್ ಹಾಕ್ತಾರ ಏನ?
ಹ್ಮ್
ಹಾ, ಇವತ್ ಯಾಕೋ ಆರಾಮ್ ಬಂದಿ, ರೊಕ್ಕ ಸಿಕ್ಕಿಲ್ಲೇನ ಎಲ್ಲಿಯೋ?
ಹ್ಮ್ ಅದಕ್ಕೆ ಒಂದಿವ್ಸ ರೊಕ್ಕ ಬೇಕಾಗ್ಯಾವ.
ಹಾ, ಅವ್ 2-2 ಸಾವಿರ ರೂಪಾಯಿ ಬಂದು ಅವು ಮಣ್ಣಾಗ ಅಡಿಗೋದು, ಅವು ಬರ್ಲ ಇನ್ ಮ್ಯಾಗಿಂದ ಮುಗಿತ್ಲಾ, ಇನ್ನೇನೈತಿ? ಮತ್ತ ಅದಟ್ಟ ಇದ್ರ ರಾಟಿ ಅಟ್ ಹೊಲಿತೀನಿ, ಅವಟ್ ರೊಕ್ಕ ಬರ್ತಿದ್ವ, ಅವನಟ್ ಇಟ್ಕೋತಿದ್ದಿ, ಇನ್ನೇನೈತಿ? ಇನ್ನ ಏನ್ ಬೇಕಾಗೈತಿ? ಇದ್ ರೇಷನ್ ಹಾಕಿ ಬಂದು ಅವನು ಮಾರ್ಕೊಂಡಿ, ಇನ್ನೇನ್ ಉಳ್ದೈತಿ? ಈ ಮನಿ ಒಂದ್ ಕಾಣತತನ ಅಲ್ಲ ಕೇಳಿನ್ ಮತ್ತ, ಆ ಮನಿ ನನ್ನ ಹೆಸರಿಗೆ ಬಂದತೆ, ಆಶ್ರಯ ಯೋಜನೆ ಪಂಚಾಯತಿಂದ.
ಇಲ್ಲ ಮನೆ ಇಲ್ಲ. ಅದು ಅದು ಟಿವಿ ಮಾರ್ಬೇಕು, ಅದು ಚಲೋ ಇಲ್ಲ ಹೊಸ ಥರ.
ಅವ್ವ
ನಿಮ್ಮ ಮನ್ಯಾಗ ಏನು ಮಾಡೋದು, ಬರ ಧಾರಾವಾಹಿ ನೋಡ್ಕೊ ಕುಂದಿರ್ತಿ.
ಹೌದನಾ?
ಹ್ಞೂ ಪುಟ್ಟದವ್ರಿಗೆ ಮದುವೆ, ಆ ಮದುವೆ, ಈ ಮದುವೆ.
ಹಾ, ಅವ್ರ ಎಲ್ಲಾರ್ದು ಮದ್ವೆ ಮಾಡಿ ನಂದು ಮದ್ವೆ ಆಗೈತ್ ಹೊಳ್ಳೆ.
ಹ್ಞೂ
ನೋಡೋ, ಮನ್ಯಾಗಿಂದ ಏನು ಸಾಮಾನ್ ಕೊಡಲ್ಲ, ನಿನ್ ಕೈ ಮುಂದಿನ ಕಾಲ್ ಬೀಳ್ತಾನೆ.
ಯಾ ಗ್ಯಾಸ್ ಟಾಕಿ ಒಯ್ದು ಬಿಡ್ತೀನಿ.
ತಲ್ಯಾಗ ಹೇರೋದ ನನ್ ತಲ್ಯಾಗ ಅತ್ ನಾ ಸಾಯ್ತೇನಲ್ಲ, ಅತ್ ಹೋಗಂತೆ ಅತ್ತ ಅತ್ತ.
ಹ್ಞೂ
ಹೋಗಿ ಹಿಂಗ್ ಹಿಡ್ಕೊಂಡ್ ನಿಂತ್ ಬಿಡಂತೆ, ಅಲ್ಲಿ ಒಳಗ್ ಹಾಕ್ತಾರ ಅವಾಗ.
ಏನು ಪ್ರತಿ ಒಂದು ಮಾತಿಗೆ ಜಗಳಕ್ಕೆ ಬರ್ತೀಯಲ್ಲ, ಗಂಡನ ಮೇಲೆ ಪ್ರೀತಿ ಐತಿ ಇಲ್ಲ ನಿನಗೆ?
ನಿನ್ ಮ್ಯಾಲ್ ಪ್ರೀತಿನೂ ಐತಿ, ಕನಿಕರನೂ ಐತಿ, ಕಾಜಿನೂ ಐತಿ, ಎಲ್ಲಾ ಐತಿ.
ಹ್ಞೂ
ಅದನ್ನ ಬಿಟ್ಟು ಸಿಟ್ಟು ಐತಿ. ಹೇಳಿ ಏನಾತ?
ಕರೆಕ್ಟಾಗಿ ಕೂಳ್ ಮಾಡಿ ಹಾಕಲ್ಲ, ಏನಿಲ್ಲ, ತಾನೇ ಮೋನ ತಿರ್ಲಾಕ್ ಕುಂದಿರ್ತಾಳ ಹಂದಿಗತ್ಲಿ.
ಅವ್ವಾ, ಮುಂಜಾನೆಗರ 8 ಚಪಾತಿ ತಿಂದಿವಲ್ಲ ನಿನ್ನ.
ಮತ್ತೆ ಈಗ ಮಧ್ಯಾಹ್ನ ಆಯ್ತು, ಕರೆಗೆ ಹೋಗಿತ್ತದು.
ಏನ್ 12ಕ್ಕ ತಿಂದಿ, 1 ಗಂಟೆ ಆಗೈತಿ. ನೀ ಹೋಗಿದ್ದಿ ಹಿಂಗ ಹೋದಿಂದ ನೀರ್ ತುಂಬಿ ನೋಡ, ಏನು ಮಾಡಿಲ್ಲ. ನೀರ್ ತುಂಬಿ ತಿನ್ಬೇಕಂತ ಹಚ್ಕೊಂಡಿಟ್ಟು ಕುಂತೀನಿ ನೋಡ, ಬಂದೆ ಆ ಕಡೆಯಿಂದ ಒದರ್ಕೊಂತ ಹುಚ್ಚನಾಯಿ ಬಂದಾರಂಗ ಬರ್ತಿ.
ಹ್ಞೂ ನೋಡ್, ತಾ ಎಲ್ಲ ಸ್ವಲ್ಪ ಸ್ವಲ್ಪ ಪಲ್ಯ ಮಾಡ್ಕೊಂಡ್ ಚಪಾತಿ ಮಾಡ್ಕೊಂಡ್ ತಿಂತಾಳ ನಂಗೆ ಕಟ್ಟಿ ರೊಟ್ಟಿ.
ಏ ಏ ಕಣ್ಣಾಗೇನ ಏನು ಮಲ್ಕೊಂಡಾವ? ನೀ ಏನ್ ತಿಂದಿ? ಚಟ್ನಿ ಹಾಕೊಂಡಿಲ್ಲ, ಬೇಳೆ ಪಲ್ಯ ತಿಂದಿಲ್ಲ, ಚಪಾತಿ ತಿಂದಿಲ್ಲ, ಅದನ್ನ ತಿನ್ನಾಕತ್ತೆ ನೋಡಿ ಇನ್ನಟ್ಟ.
ಇದು ಏನ ಬೇರೆ ಇತ್ತು
ಕಣ್ಣಾಗ ಹಾಕೋ, ಕಣ್ಣಾಗ ಇನ್ನಟ್ಟ.
ಬಿಡ. ಕಣ್ಣ ಕರಾಗಿರ ಹಾಕಿ ಕಣ್ಣಿನ ಕಳ್ದಿ ಬಂಗಾರ ಅಂತ ಕಣ್ಣು ಅದಾವ.
ನಿಷೇಧಾಗ ನೋಡಿರ್ತಿ, ತಿಂದಿರ್ತಿ, ನಿಷೇಧಾಗ ಮುಂದೆ ಏನ್ ಇಟ್ರು ತಿಂತೀಯನ? ತಿಂತೀಯನ?
ಏನ್ ಹಂಗ ಕ್ವಾರ್ಟರ್ ರೊಕ್ಕ ಬೇಕಾಗ್ಯಾವ
ಎಲ್ಲಿ ಕ್ವಾಟ್ರಕ್ಕೂ ಇಲ್ಲ ವಾಟ್ರಕ್ಕೂ ಇಲ್ಲ. ನೀನ್ ಈ ಶೀನಾ ನಡೆಸ್ಬೇಡ, ಮುಚ್ಕೊಂಡ್ ಎದ್ದು ಹೇಳ ಇಲ್ಲಿಂದ ಎಲ್ಲಾರ.
ನೋಡ. ಮತ್ತೆ ಬಸ್ತ ನಿನ್ನ ಮತ್ತೆ ಹಾಕಿ ತರಗ ಬರಗನೆ ಮಾಡ್ತೀನಿ ನಿನ್ನ.
ಈಗ ನೀ ಇಲ್ಲಿಂದ ಹೇಳ್ತೇನಿಲ್ಲ, ಸುಮ್ಮ ತಲಿ ಕೆಡ್ಸಕ್ ಹೋಗ್ಬೇಡ ನಂದ. ಏನ್ ಕುಂತ್ರ ಸೇರಲ್ಲ, ನಿತ್ರ ಸೇರಲ್ಲ. ಆಚ ಕಡೆ ಅಣ್ಣ ಬಂದ್ ಬಾಗಲಕ್ ನಿಂತಾನು, ಅಯ್ಯ ಅವ್ಯಾಕ್ ನಿನ್ ನೋಡಾತಿದ್ದ? ಅವ್ ನೋಡ್ರಿ ನಮ್ಮ ಅಪ್ಪನ ವಯಸ್ಸಾದ ಕುಡದ್ ನಿಷೇಧಾಗ ನಮ್ಮ ಮುಂದೆ ತಿಂದು ಇಟ್ರು ತಿಂತೀಯನ?
ಹ್ಞೂ
ಸಂಶಯ ಮಾಡೋದ್ ಯಾಕ್ ಕಲ್ತಿ ಸರ?
ಪೆಟ್ರ ಹೆಂಗ ನೋಡಿ ನೀನು ಕಜ್ಜೆ ಬಿಡ್ತೀನಿ.
ಏನ್ ಬಿಡುದ? ಬಿಡು ನೋಡೋಣ, ಬಿಡು.
ಇದ್ರ ರೊಕ್ಕ ಐತೆ ಅಲ್ಲಿ ತಗೋತೀನಿ.
ಎಲ್ಲೆ ನೀನ್ ಹಂಗಲ್ಲ ಮತ್ತ ನೋಡ್, ಮತ್ತ ನೀ ಏನಾರ
ಎಲ್ಲಿಟ್ಟಾಳ ಮರಕ್ಕೆ ರೊಕ್ಕ? ಇಲ್ಲಿ ಎಲ್ಲೆಲ್ಲಿ ಇಟ್ಟಿರ್ತ. ಓ, 10 ರೂಪಾಯಿ ಇಟ್ಟಾಳ ಇಲ್ಲೇ. ಬರೀ 10 ರೂಪಾಯಿ.
ಏನ್ ಹುಡ್ಕಾಡಕತ್ತಿ? ಏನ್ ಹುಡ್ಕಾಡಕತ್ತಿ?
ಏನಿಲ್ಲ ಹೇಳ ಅರ್ಬಿ ನಿಮ್ಮ ಇದು.
ಏನ್ ಇಡತ್ತಿ? ಬಡಚಿಡತ್ತಿ ಅರ್ಬಿ?
ಹಾಂ, ಕೆಳಗೆ ಬಿದ್ದಿದ್ದು ಅಲ್ಲಿ.
ಹಾ, ಮೊನ್ನೆ ನಾ ಮದ್ವೆಗಿನ ರೇಷ್ಮೆ ಸೀರೆ ಹೋದ್ ಮಾರ್ಕೊಂಡ್ ಕುಡ್ದ್ ಬಂದಿ.
ಇವೆ ಎಲ್ಲ ರೇಷ್ಮೆ ಸೀರೆ, ಹಾಂ, ಚಲೋ ಅದಾವ.
ತೊಂಬ ಏನಾರ ಕೈಯಾಗ ತೊಂಬ ನೋಡೋಣ, ತೊಂಬ ನೋಡೋಣ.
ಏನಿಲ್ಲ ಹೇಳ. ಏನಿಲ್ಲ ಹೇಳ. ಏ, ಏನಿಲ್ಲ ಹೇಳ.
ಕೈ ಬಿಚ್ಚ ಅಮ್ಮ, ಇದೊಂದ್ 10 ರೂಪಾಯಿ ಬಿಸ್ಕಿಟ್ ತರಾಕಂತಿಟ್ಟೇನಿ, ಯಾರ ಊರಿದ್ ಬಂದ್ ಅದನ್ನು ತುರ್ಕೊಂಡ್ ಹೊಂಟಿ ಕಿಶಕ. ಏನೋ ನೀ ನನ್ನ
ಏ, ಮತ್ತೆ ಎಲ್ಲಿ ಇಟ್ಟಿಲ್ಲ ರೊಕ್ಕ?
ಉಪ್ಪಿನ ಚೀಟ ಅದನ್ನ 10 ರೂಪಾಯಿ ಬರ್ತೈತಿ ಮಾರ್ಕೊಂಡ್ ಕುಡಿಯೋದು. ಅದ ನೀ ಮತ್ತ ಸುಳ್ಳ ಇನ್ನ ಹಗ್ಗ ಗುದ್ದು ಬರ್ತಾನ ನನ್ನ ಬಾಯಾಗ. ಮತ್ತ ದೇವ್ರ ಗಂಟಿ ಸಮಕ್ ಬಿಟ್ಟಿಲ್ಲ, ಅದನ್ನ ಸಮಕ್ ಮಾರ್ಕೊಂಡ್ ಕುಡ್ದಿ ಬಿಡ. ತಿನ್ನಾಕ ಅವಸ್ಥ ಅದಾವ ಅಕ್ಕಿ ರೇಷನದ್ದು, ಅದು ನಮ್ಮ ಅವ್ವ ಹೊರಸ್ ಕಳ್ಸ್ಯಾಳ ಮೊನ್ನೆ. ಮತ್ತೇನ್ ಹುಡ್ಕಾಡತ್ತಿ?
ನನಗ ತಲೆ ಇದು ಹಾಲಾಕತೈತಿ.
ಏನಾರ ಆದ್ರ ಬೇಕಾದ್ರ ಉರ್ಲಾಕೋ, ಕರೆ 1 ರೂಪಾಯಿ ಇಲ್ಲ ಮನ್ಯಾಗ. ಸರಿ ಯಪ್ಪ, ಆಯರ್ಕ್ ಬಂದಾವ ಅವ ಸೀರೆ, ಅವನ್ನ ತಗೊಂಡ್ ಹೋಗಾಕ ನಿತ್ಯವ.
ಏ, ಅವೇನ್ ಮಾಡ್ತೇಳ? ಚಲೋ ಇಲ್ಲ, ಹೊಸ ತರ್ತೀನಿ.
ನೀನು ಬಂದಾಗಿಂದ ಮನಿಗ್ ಒಂದ್ ಜಂಪರ್ ಪೀಸ್ ಕಂಡಿಲ್ಲ, ನನ್ ಸೀರೆ ಕಾಣ್ತಿದ್ಯಾನ ನಿನ್ನ ಮನಿಗ್ ಬಂದನ?
ಹಾ. ಹ್ಞೂ, ಏನಿಲ್ಲ ಹೊಸ.
ನೀನು ಸುಮ್ಮ ನೀನು ನಾಟಕ ಮಾಡ್ಬೇಡ. ಈಗ ಮನ್ಯಾಗ 1 ರೂಪಾಯಿನೂ ಇಲ್ಲ, ನಿನ್ನ ಕೈ ಮುಗಿತಾನೆ 10 ಸರ ಬೇಕಾದ್ರೆ ನಿನ್ನ ಕಾಲು ಬೀಳ್ತಾನೆ, ಮನ್ಯಾಗ ರೊಕ್ಕಿಲ್ಲ.
ಏ
ನೀನು ಬೇಕಾದ್ರೆ ಇಲ್ಲಿಂದ ದಾಟ್. ಯವ್ವ ಯವ್ವ ಯವ್ವ, ಅದೊಂದ್ ಆಯ್ತು. ನಮ್ ತಮ್ಮ ಬಂದಾಗ ಹಾಡ್ ಕೇಳ್ತೈತಿ, ಅದನ್ನು ತಗೊಂಡ್ ಹೊಂಟಿ.
ಏ, ಹೊಲ್ಸೊಲ್ಸ ಹಾಡ ಕೇಳ್ತಾನವ.
ಅವ್ ಏನಾರ ಕೇಳಲ್ಲ ಇರ್ಲಿ. ನನ್ನ ಮನ್ಯಾಗ ನಾ ತವ್ರ ಮನಿಂದ ಏನ್ ತಂದಿಲ್ಲ ಒಟ್ಟು ಇರ್ಲಿ. ನಿಂದ ಏನ್ ಬದುಕೈತ್ಲ ಬೇಕಾ ಅಟ್ಟು ಹೊತ್ಕೊಂಡ್ ಹೋಗು, ನಾ ಏನ್ ಬ್ಯಾಡ ಅನ್ನೋದು ಕೇಳೋದೇ ಇಲ್ಲ.
ಹ್ಞೂ, ಮತ್ ಹಂಗಲ್ಲ.
ಏನೈತಿ ನಿನ್ನ ಮನಿಂದ ತಂದದ್ದು? ಏನೈತಿ ಏನೈತಿ ಏನು?
ಏನಿಲ್ಲ ಇಲ್ಲಿ ಎಲ್ಲ ನಮ್ಮ.
ನಿನ್ನ ಮನಿ ಅದಾವ, ನಿನ್ನ ಮನಿ ಅದಾವ.
ಅದಾವ.
ಅಲ್ಲಿ ಅದಾವ ನೋಡು ಕರಿಮಸಿ ಗುಂಡೆ, ಅವನು ತಗೊಂಡ್ ಮಾರ್ಕೋಬೇಕಾರ.
ಯಾರೇ ಯಾವ್ದು ಒಂದೇನು ಮಾಡ್ದಾಗ.
ಅವ ನಿನ್ನ ಬದುಕ ತಗೊಂಡ್ ಹೋಗು.
ಏ,
ಈಗ ನೋಡಿ ಹೇಳಾಕತ್ತೇನ್ ಕೇಳ ನಾ.
ಈಗ ಪಿರು. ಏ, ಕುಡೋದ ಇರ್ಲಿ.
ಹಾ, ಹಂಗಲ್ಲ, ಏನ್ ಆಟ ಹಚ್ಚಿ ಏನ ಹಂಡೆನೂ ಮಾರ್ಕೋತೀನಿ, ಕೊಡ ಮಾರ್ಕೋಕ್ ನಿಂತಿ. ಯಾರ್ಗಾರ ಕಲಿಸಿ ಇದೊಂದು ಉಳ್ದ ತವ್ರ ಮನಿದ ತಗೊಂಡ್ ತಲ್ಯಾಗ ಇರ್ತೀನಿ ಮತ್ತ ಸುಳ್ಳ ತಲೆ ಕೆಡ್ಸ್ಕೊತ
ಅದೇನು ಮಾಡ್ತವ ಎಲ್ಲ ಇದು ಪ್ಲಾಸ್ಟಿಕ್ ಕೊಡ ಇದ್ರ ತರಾಮು 100 ರೂಪಾಯಿ ಕೊಟ್ರೆ ಬರ್ತಾವ.
ಬ್ಯಾಡಪ್ಪ. ನೀ 100 ರೂಪಾಯಿ ಬೇಡ, ಅದ್ರ ಮ್ಯಾಗ ಕಣ್ಣದ್ ಇಟ್ಟದ್ರ ಮತ್ತ ಹೊಯ್ಕೋ ಬಡ್ಕೋ ಚಾಲ ಆಕತ್ ನೋಡ್ ಮತ್ತ. ಯವ್ವ ಯವ್ವ, ಗ್ಯಾಸ್ ಒಯ್ಯಾಕತ್ತಾನ.
ಏ ಕಾಪಿರ, ಹೊಸ ತರಾಮು.
ಬ್ಯಾಡ ಯವ್ವ ಬ್ಯಾಡ, 3 ಒಲಿನ ಇರ್ಲಿ ನನಗ್ ನಡೀತೈತಿ, ನಾ ಅದಕ್ಕ ಹಚ್ಚಿಲ್ಲ.
ಇದೇನ್ ಮಾಡ್ತ ನೋಡು, ಮೂರು ಅಲ್ಲಿದ ಐತಿ.
ಇನ್ನ ಏನೇನಾರ ಬೇಕಾಗೈತಿ ನಿನಗ?
ಅವನಿಕ್ಕಿಂದ ಏನು ಕಿರಿಕಿರಿ ಆಯ್ತು ಮರ.
ಏನ್ ಹುಡ್ಕಾತಿಯ?
ಏನೇ ಇಲ್ಲ ಹೇಳು.
ಹ್ಞೂ ನಡಿ ಇಲ್ಲಿಂದ ಮೊದಲು ಹೊರಗ. ಏ ಏ ಏ ಬೀಡ ಅದೊಂದ್, ಬೀಡ ಅದೊಂದ್, ನಮ್ಮ ಅತ್ತಿ ಗುರುತೈತಿ ಬೀಡ. ಏ ಬೀಡ ಯವ್ವ ಬೀಡು ಬಾವ.
ಅಯ್ಯೋ ಇದ್ರ ಸತ್ಯಾನಾಶ ಆಗ್ಲಿ, ದೇಗ್ಲಾಗ್ಲಿ, ಮನಿಗ್ ಬರ್ದಂಗ ಆಗ್ಲಿ ನೋಡ್. ಹೋದದ್ ಹೋದತ್ತ ಹೋಗ್ಲಿ ನೋಡವ್ವ, ಮನ್ಯಾಗ ಏನೂ ಬಿಡ್ಲಿಲ್ಲ. ಆ ತಕಡಿನೂ ತಗೊಂಡ್ ಹೋಗೈತಿ. ನಾ ನಮ್ಮ ಅತ್ತಿ ಬಂದ್ ಏನ್ ಹೊಯ್ಕೋತಾಳವ, ಲಬ್ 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 ಏನ್ ಎಲ್ಲಾ ತಗೊಂಡ್ ಏನ್ ಕಿಲಿ ಹಾಕೊಂಡ್ ಇಟ್ಕೋದೈತ ಆ ಕೊಲೆದಾಗ. ಆ ಕೊಲೆದಾಗ ನೋಡ್ರಿ ಅರಿವೇ ತುಂಬಿದಾವ್. ಹೊಸ ಹೊಸ ಸೀರೆನೂ ಒಯ್ದು ಮಾರೈತಿ. ಮದ್ವೆಯಾಗಿಂದ ಒಂದ್ ಸೀರೆ ಬಿಟ್ಟಿಲ್ಲ. ಇದ್ರ ಹೆಣ ಚಂದ ಮಾಡ್ಲಿ, ಹೋದಂತ ಹಾದಿ ಬರ್ದಂಗ ಆಗ ಹೋಗ್ಲಿ ನೋಡಿದಕ್. ಇನ್ನೇನು ಹೆಂಗ ಬರ್ತೈತೋ, ಕುಡದ್ ಬರ್ತೈತೋ, ಹಂಗ ಬರ್ತೈತೋ.
ಅಕ್ಕಾರ ಇದು ತಗಡಿ ತಗೋತೀರೇನ್ರಿ?
ಅಲ್ಲ, ಕಲ್ಲಿಲ್ಲ ಚೆಂಡಿಲ್ಲ ಏನಿಲ್ಲ, ತಕಡಿ ಮಾಡಾಕತ್ತಿದಿ. ನಾನ ಎಣ್ಣೆ ಉದ್ರಿ ಸಂತಿ ತಗೊಂಡ್ ನಾ ಬಂದೀನಿ.
ಏ ತೋರಿ ನೋಡಿ, ಎಟ್ಟು ಕೊಡ್ತೀರಿ ಕೊಡ್ರಿ ಅದಕ್ಕೆ.
ಬ್ಯಾಡಪ್ಪ, ಏನು ಕಲ್ಲಿಲ್ಲ ಇಲ್ಲ, ಬರೀ ಹನಿ ಬಡ್ಕೊಂಡ್ ನಾನ್ ತಗೊಂಡ್.
ಕೈಲಿ ಏನ ತರದು ರೊಕ್ಕ ಕೊಟ್ರಿ.
ಏ ಮತ್ತೆ ಅವು ಬ್ಯಾರೆ ತರ ರೊಕ್ಕ ಕೊಟ್ರ ಒತ್ತಾಟಿ ಸಿಗ್ತಾವಲ್ಲ.
ನೀವು ಟಮಾಟಿ ಮಾಡಿ ಮಾರಾಕ ಭಾರಿ ಐತ್ರಿ ಅದು. 1 ಕಿಲೋ ಹಾಕಿದ್ರೆ ಅರ್ಧ ಕಿಲೋ ತೋರಿಸ್ತೈತಿ.
ಬ್ಯಾಡಪ್ಪ, ಅಯ್ಯೋ ಬ್ಯಾಡಪ್ಪ, ಬೇಡ ಬೇಡ ಬೇಡ. ಇನ್ನೇ ಉದ್ರಿ ತಗೊಂಬಂದೆ ನೋಡ್ ನಾನು.
ಏನ್ರಿ ಕುರ್ಕುರ್ ಏನ್ರಿ ಅದು?
ಹಾ ಹಾ ನೋಡು
ನೋಡೋಣ, ಚಲೋ ಅದ ಹೇಳ್ರಿ. ಆಯ್ತು ತೋರಿ, ಅಲ್ಲ ನಾ ಎಂತಕ್ಕೆ ಕೊಡ್ತೀನಿ ನೋಡ್ರಿ.
ಚಲೋ ಅದಾವ. ಅಯ್ಯ ಅಯ್ಯ, ಇದೇನ ಅಂತಾರಲ್ಲಪ್ಪ, ನಾ ತಗೊಂಡ್ ಉದ್ರಿ ತಗೊಂಡ್ ನಾ ತಗೊಂಬಂದ್ರ ನೀ ಅದ್ರಾಗನ ಕಸ್ಕೊಂಡ್ ಎಲ್ತಾರಪ್ಪ.
ಇಲ್ಲ ಯಾರ ಸ್ವಲ್ಪ ಇದು ಆಗೈತಿ. ಏ ಇಲ್ಲ ಇಲ್ಲ,
ಅಯ್ಯ, ಈ ತಕಡಿ ನಾವ ಮನ್ಯಾಗ ತುಡು ಮಾಡಕತ್ತಾರ, ಕುರ್ಕುರ್ ತಗೊಂಡ್ ಹೊಂಟೈತೆ. ತಗೊಂಬಾರ ಪಿಸಾಳಿ. ಏನ ಎಲ್ಲಿಗೆ ಹೊಂಟಿ ನೀನು?
ಈ ಕಡೆ ತಕಡಿ ತಗೊಂಡದು ನನ್ ಗಂಡ ಬಂದನ್ರಿ.
ತಗೊಂಡ್ ನೋಡಗ ಹುಡುಗೋಗಿ ಕುರ್ಕುರ್ ತಗೊಂಬಂದಿನಿ, ಅವತ್ತು ಸಹಿತ ತಗೊಂಡ್ ಓಡೋಗ್ಯಾನ ನೋಡು.
ಅಯ್ಯೋ ಅದ್ರ ಚಂದ ಮಾಡ್ಲಿ.
ಏನ್ ಮಾಡ್ತಿ? ಎಲ್ಲಿದಾರ ಹುಡ್ಕ್ಯಾರ ಯಾವ ಅಣ್ಣ ಅಲ್ಲಣ್ಣ.
ಅದ್ ಕುರ್ಕುರೇನು ಈಡಾಗ್ಲಿಲ್ಲ ಏನ ಮಂದಿವ?
ಹಾ ನೋಡ, ಕುರ್ಕುರ್ ನಾವ ಮಾಡಿ.
ನೀವ್ಯಾಕ ಅವನ್ ಮುಂದ್ ಬಂದ್ ನಿಂತೀರಿ?
ಅಯ್ಯ, ನಾ ಹೊಂಟಿದ್ದೆ ಹೋಗೋಣ ಏನಂದ, ತಕಡಿ ಕಾಲ್ ತಗೋತೀರೇನ್ರಿ ಅಂದ. ಏಪ ತಕಡಿ ಕಾಲ್ ತಗೊಂಡ್ ಏನ್ ಮಾಡ್ಲೇಪ, ನಾ ಉದ್ರಿ ಸಂತಿ ಮಾಡ್ಕೊಂಡ್ ಬಂದಿನಿ ಈಗತ್ ನಾ ಅಂತೀನಿ. ಇಲ್ಲಿ ತಗೋರಿ ತಗೋರಿ ಅಂತ ಅಂದ, ಕೈಯಾನ ಕಸ್ಕೊಂಡ್ರ ಅಂದಿನ.
ನೀವ್ ಒಂದಿಟ್ ಮುಚ್ಚಳ ಇಟ್ಕೋಬೇಕಿಲ್ಲ ಅದ್ರ ಮುಂದ್. ಅದಕ್ಕೆ ಏನ ಅದಕ್ಕ ಇಟ್ಟ ಮಕ್ಕಳು ಇದು ಈಡಾಗವಲ್ರಿ, ಗೊತ್ತೈತ್ರಿ?
ಇಟ್ಕೊಲಿಲ್ಲ ಅವ ಹಿಂಗ.
ಸಣ್ಣ ಮಕ್ಕಳದು ಈಡಾಗೋದಿಲ್ಲ ಅದಕ್ಕ.
ಏನ್ ಮೆಂಟಲ್ ಅದಾನ ಅಣ್ಣ ಅವ, ಬೇಸಿ ಇದನ್ನ ಮಾಡಿದೆ ಅವನ್ನ.
ಮೆಂಟಲ ಅದ್ ಹೋದ್ ಧಾರವಾಡದಾಗ ಇಟ್ರು ಬುದ್ಧಿ ಬರುದಿಲ್ರಿ ಅದಕ್ಕ.
ಹುಚ್ಚಾಸ್ಪತ್ರೆಗನ ಇಟ್ಬಿಡ್ಬೇಕು ನೋಡ ಅವ್ನ ಹೋಗಿ ಸಿಕ್ಕನಂದ್ರ.
ಅಷ್ಟ ಮಾಡೋದ್ರಿ. ಇರುವಾತ್ ಹೋಗ್ರಿ, ನಾ ಹಿಂದಾಗಡೆ ನಿಮ್ಮ ಮೊಮ್ಮಗಗ್ ನಾ ಕೊಡಿಸ್ತೇನ್ ತಗೋರಿ. ಹಾ ರೀ ಚಿಗೋರಿ, ನೀವೇನ್ ಇದು ಮಾಡ್ಕೊಳಕ್ ಹೋಗ್ಬೇಡ್ರಿ.
ಹಾ ಹಾ ಹಾ, ಏನ್ ಮಾಡ್ತೇವ ಹಿಂಗ ಮಾಡಾಕತ್ತಾರ ಅಂದ್ರ ಹೆಂಗ?
ಎಲ್ಲಾರ್ ಮುಂದೆ ಹೇಳ್ಕೊಂತ ಅಡ್ಡಾಡ್ಬೇಡ್ರಿ, ಮಾನ ಮರ್ಯಾದೆ ಹೊಕ್ಕತ್ರಿ ನಂದ್ ಅದಕ್ಕ.
ಅಯ್ಯ ಇಲ್ಲ ಆಳವ ಮಳ್ಳದ ನಾವ ಬೇಕಾದಂಗ ಮುದುಕ ಹಾಕೊಂಡನವ.
ಹಾ ರೀ, ಇರುವಾತ್ ಹೋಗ್ರಿ, ಹೊಟ್ಯಾಗ ಹಾಕೋರಿ. ಇಟ್ಟ ಅನ್ನ ಹಿಡಿಸ್ತೈತ, ಅದ ಹೊಟ್ಟೆ ಹಾಕೋರ್ ಹೋಗ್ರಿ. ಯವ್ವ ಈಕಿ ಬಾಯಿಗೆ ಹತ್ತಿರಿ ಊರ್ ತುಂಬಾ ಹೊಡಿತಾಳೆ ಆಂಬಲ್ ಟಾಮ್ ಟಾಮ್.
ಅಯ್ಯೋ ಹುಡುಗರು ನಾನು ಹಂಗ ಕಾಡ್ತಾವ, ಹುಡುಗರು ಹಂಗ ಕಾಡ್ತಾವ ನೋಡಿ ಇವು. ಏನ ಮಾಡ್ಬೇಕಂತಿ ನಾನು ಇದ್ದಿನ ಮಾಡಿಸ್ಕೊಡಂಗ ನೀವು ಬಾರ್ಯಾ ಮನ್ ಹಾಕ್ಲಿ. ಏನ್ ಮಾಡುದು?
ಏನ್ ಮಾಡತ್ತೀರಿ?
ಯಾಕಪ್ಪ, ಯಾರು ನೀನು?
ಹಾ ನಾನೇ ಇದೇನ್ರಿ.
ಯಾರ ಗಂಡಪ್ಪ, ಯಾರು ನೀನು?
ಕಸ್ತೂರಿ ಗಂಡ್ರನ.
ಅಯ್ಯವ್ವ, ಅಂತ ಬಂಡ ಬಜಾರಿ ಗಂಡ ನೀನು. ಹೋಗ ನೀನ, ಎದಕ್ ಬಂದಿ ಇಲ್ಲಿ?
ಹಾ ರೀ, ಇದು ತಕ್ಡಿ ತಗೋತೀರಿ ಏನಂದೆ ರೀ?
ಎಲ್ಲಿ ತುಡು ಮಾಡ್ಕೊಂಬಂದಿ?
ಏ ಇಲ್ರಿ, ನಮ್ದೇ ರೀ ಪ ತುಡಿಗ ಅಲ್ರಿ. ನಮ್ಮ ಕಾಯಿಪಲ್ಲೆ ವ್ಯಾಪಾರ ಮಾಡ್ತೇವಲ್ಲ ಮೊದಲು, ಅದು ಐತ್ರಿ.
ನಮ್ ಮತ್ತೆ ಈಗ ಯಾಕೆ ಕೊಡಾಕ್ ಬಂದಿ?
ಇದು ವಾಜ್ಯ ಆಗೈತ್ರಿ, ಮನ್ಯಾಗ ಬ್ಯಾಸರ ಆಗೈತಿ ಅದಕ್ಕೆ.
ಅದಕ್ಕೆ ನಾ ತಗೊಳ್ಳೋಣ.
ನೋಡ್ರಿ ಎಟ್ಟು ಕೊಡ್ತೀರಿ ಕೊಡ್ರಿ ಅದಕ್ಕೆ ನೋಡ್ರಿ.
ಎಂತ ತಗೊಳ್ಳೋದು ಬೇಡ, ಕೊಡೋದು ಬೇಡ, ನಮ್ದ ನಮ್ಮ ನೆಲಿಲ್ಲ. ನಡಿ ಹೇಳ, ತಗೋ, ನಡಿ ನಡಿ.
ಏ ತಗೋರಿ, ಭಾಳ ಇದು ಹೆಲ್ಪ್ ಆಗೈತಿ ನಿಮ್ಗೆ.
ಏ ಬೇಡ ಬೇಡ, ಹೆಲ್ಪ್ ಆಗೋದು ಬೇಡ, ನೀನ್ ಕುಂದ್ರದು ಬೇಡ.
ನೋಡ್ರಿ ನೋಡ್ರಿ ಹೆಂಗ್ ಮಾಡ್ತೈತಿ ನೋಡ್ರಿ ಇದು.
ಹಾ, ನೀ ಮೊದ್ಲೇ ಬಜಾರಿ ಗಂಡ, ಮತ್ ನಾನು ಬಜಾರಿ ಮಾಡಿಟ್ಟಿ. ನಡಿ ಹೇಳ.
ಏ ತೋರಿ, ಹಿಂಗ್ಯಾಗ ಮಾಡ್ತೀರಿ?
ಏ ಹೇಳ್ತೇನಿಲ್ಲ ನೀನು?
ಅಯ್ಯೋನ
ಉಸಲನ ಹಾಟೆ ಒಯ್ದ ಕಡೆ ಎಲ್ಲಿ ಬಂದ ಪರ್ಸೆಂಟ್ ನನ್ನ ಹಾಟೆ
ಬಿಡ್ರಿ, ಏನ್ರಿ ಎದಕ್ಕೆ ಬೈತೀರಿ ಬಿಡ್ರಿ. ನೀವು ತೊಗೊಳಿಕಂದ್ರ ಬ್ಯಾರದ್ರ ಹೋಗಿ ಮಾರ್ತೀನಿ.
ನೋಡ ಮತ್ ಹಿಂದಾಡ್ಸೆ ನಡೆ ಮೊದಲ.
ಏ
ಹಿಂದ ವರ್ಷ ಯಾವ ಸತ್ಯ ಆಗಲ್ಲ ಹುಚ್ಚಾಡ್ ನನ್ನ ಆಟೆ ಒಯ್ದ ಕಡೆ ಪರ್ಸೆಂಟ್ ಹಳ ಪರ್ಸೆಂಟ ತಕ್ಕಡಿ ತಗೋತ ಬಂದಾನ. ನನ್ನ ಮಕ್ಕಳು ನನಗೆ ಹೊಟ್ಟೆ ಕೂಳ್ ಹಾಕೋದಿಲ್ಲ ನೆಟ್ಟಗ, ನಿನ್ನ ತಕ್ಕಡಿ ತಗೊಂಡ್ ನಾ ಏನ್ ಮಾಡ್ಲಿ, ಎಲ್ಲಿ ತೂಗಕ್ ಹೋಗ್ಲಿ? ಪರ್ಸೆಂಟ್ ನಾನು ಹಾಟೆ ಒಯ್ದ ಕಡೆ ತಗೋತ ಬಂದಾನ. ಇಲ್ಲಿ ಬಜಾರಿ ಗಂಡನು ಬಜಾರಿ ನನಗೆ ತಗೋತ ಬಂದಾನ. ಯಾರ ತಲೆ ಹಾಕ್ಬೇಕಂದ್ರೆ ನಂದ ನನ್ನ ನನ್ನ ಮಕ್ಕಳು ನನಗೆ ಕೂಳ್ ಹಾಕಂಗಿಲ್ಲ. ಇವ ನಮಗ್ ಬಂದ್ ಜೋಡಾಕ ನೋಡ, ಎಲ್ಲಿ ಅವರ ಪರ್ಸೆಂಟ್ಗಳು ಹಳ ಪರ್ಸೆಂಟ್ಗಳು ಹಳ ಕಡೆ.
ಯಾರ ಅದಾರ ಏನ್ ಕಾರ್ದ? ಏ ಅವ ಇಟ್ಟು ದಾಡಿ ಬಂದ ನಮಗೆ ನಮ್ಮನೆ ಕನ್ನಡನೇ ಇಲ್ಲ ಬಿಡು. ಅಪ್ಪ ಎಟ್ಟು ಭಾಳ ಕಾಣತ್ತೇನು ನಾನೇ. ಅಣ್ಣ ಯಾರು ಅದಾರ ಏನ್ರಿ? ಅದೇ ತಗಡಿ ತೋತಾರ ಏನಂದೆ ರೀ. ಯಾರು ಬರೀ ಇಟ್ಟು ಕೂದ್ಲಾ ಬಿಟ್ಕೊಂಡೈತ. ಓ ನಾನೇ ಹೌದಲ್ಲ ಅಪ್ಪ. ಏನ ಮಾಡಾಕತ್ತಾರಪ್ಪ ನಡಿ ತಗೋ. ಚೀವ್ ಹೊಲಸು ಏನ್ ಮಾಡತ್ತ ಯಾರಿಗಪ್ಪ ಕಾರ್ನ್ಯಾಗ ಚೀವ್ ಏ ಚೇ.
ಇವನು ಏನು ಫೋನ್ ಬರತ್ತಪ್ಪ ಇವು ಸಾಲಗಾರ ಒಂದು ಕಾಡೇ ಕಾಡತ್ತಾರ, ಚಿಂತೆ ಭಾಳ. ಹಲೋ, ಹಾಂ ಆಯ್ತಾ, ಬರ್ತೇನೆ ಸಂಜೆ.
ಇದು ತಗಡಿ ತೋತೇನೋ ತಮ್ಮ?
ಏ ಏ ಬ್ಯಾಡ್ರಿ.
ಏ ಬಾರಿ ಐತು.
ಏ ತಕಡಿ ತಗೊಂಡು ನಾ ಏನು ಮಾಡೋಣ? ತಕಡಿ ಬೇಕ?
ತಗೊಳಲ್ಲ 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 ತಗೋತಿಲ್ಲ.
ಏ ಬ್ಯಾಡ ತಕಡಿ ನಮಗೆ. ಏ ಬಿಡು.
ಮತ್ತೆ ತಕಡಿನ ಹೇಳ್ತೀನಿ ತಲ್ಯಾಗ.
ಏ ಸುಮ್ಕುಂದ್ರ ಮಾರ ತಗೋಲತ್ತ ಆತನಿಲ್ಲ.
ಈಗ ಎಟ್ಟಕ್ಕೆ ನೋಡು, ಒಂದ್ 200 ರೂಪಾಯಿ ಕೊಡು ಸಾಕು. ತಗೊಳಿಕಾಗ ಮತ್ತೆ ಹೇರೇ ಬಿಡ್ತೀನಿ ಮತ್ತೆ.
ಎದಕ್ಕೆ? ನೀ ಯಾರು? ನೀ ಯಾರು ನಮ್ಗೆ ಕೇಳತ್ತಿ?
ಹಾಂ ತಗೋ ತಗೋ ತಕಡಿ.
ಏ ತಗಡಿ ತಗೊಂಡು ನಾ ಏನ್ ಮಾಡ್ಲು?
ಇದು ಮುಕ್ಕಳಾಗ ಹಾಕೋ ಎಲ್ರ ಹಾಕೋ, ನನಗೆ 200 ರೂಪಾಯಿ ಕೊಡು ಕೊಡು.
ಏ ಅವ್ನು ಏನು ಕಾಡ್ತಿರಲ್ಲ ನೀವು? ಏ ಗಪ್ಲೆ ಕೊಡ್ತೀನಿ ಗಪ್ಲೆ.
ಏನು ತಲೆ ಹಾಕಿರ್ತೀನಿ ನೋಡು.
ಚೇಂಜ್ ಅದ ಇಲ್ಲ ಯಾರಾಗತ್ತೆ ಗಪ್ ನೋಡ್ತೀನಿ, ಕೊಡ್ತೀನಿ ನೋಡಿ. ಚಿಲ್ಲರದ ಯಾರು ಗೊತ್ತು.
ಯಾರು ಒಮ್ರೆ ಎಷ್ಟು ಎಷ್ಟು ಅವಸರ ಮಾಡ. ಸರಿಪ್ಪ 200 ರೂಪಾಯಿ ಆಯ್ತು
ಇವೊಬ್ಬ ತಲೆ ಹಡ್ತಾನಪ್ಪ ಅವನು ಮೊದಲೇ ಯಾರು ಚಿಂತೆ.
ಸರಿ.
ಯವ್ವ, ಇಡೀ ಊರೆಲ್ಲ ಡಬ್ ಹಾಕಿ ಬಂದ್ ಹುಡ್ಕ್ಯಾಡ್ ಹುಡ್ಕ್ಯಾಡ್ ಒಟ್ಟ ಸಿಗ್ಲಿಲ್ಲ. ನೀವು ಕೂತಲ್ಲ ಇಲ್ಲಿ ರಮೇಶ, ಇಲ್ಲ ಕೂತಿಲ್ಲ.
ಹಾಕ ಎಲ್ಲೇ ಕೂತಿದ್ಯಾಕ ಸುಮ್ಮ.
ಯಾ ಇದು ನನ್ ಗಂಡದ ಏನ್ರ ಹೋದ ನೋಡಿ ಅಣ್ಣ.
ಹಾಕ ನೋಡೇನಕ್ಕ.
ಯಾ ಕಡೆ ಹೋದ್ ಹೇಳಪ್ಪ, ಮನ್ಯಾಗಿನ ತಕಡಿ ತಂದ್ ನಾನು ಹೇಳು.
ಈ ಕಡೆ ಹೋಗ್ಯಾನ ನೋಡಕ್ಕ. ಇಲ್ಲಿ ನೋಡಕ್ಕ, ತಕಡಿ ಕೊಟ್ಟು ಹೋಗ್ಯಾನ ತಗೋರಿ. ಅವ್ನು ತಕಡಿ ಕೊಟ್ಟು ಹೋಗ್ಯಾನ ನನ್ನ ಕೈಯಾಕ.
ಇಲ್ಲ ಕೊಟ್ಟ ಹೋಗ್ಯಾನ ಇದನ್ನ?
ಏ ನನ್ನ ಕೈಯಾಗ ಕೊಟ್ಟು ಆಕಾಶ ಹೋಗ್ಯಾನ.
ಯಪ್ಪ, ನನ್ ನಿಂತಕ್ ಮಾತ್ರ ದೇವ್ರ ಈ ಮಂಗಲ್ ಚೈನ್ ಮ್ಯಾಗ ಸಿಗುವಾತದು ಎಲ್ಲ ಸಿಕ್ಕೊಂಡ ಇದ್ರ ಮ್ಯಾಲ ನನ್ ಕಡೆ 1 ರೂಪಾಯಿ ಇಲ್ಲ ಮತ್ತೆ ರೊಕ್ಕ.
ಯಾಕ ಈ ತಕಡಿ ಹೋಗಿ ರೊಕ್ಕ ಇಂದಷ್ಟು ಕೊಡ ತಗೋ ನಿದು.
ಕರೆನಾ?
ಹಾ ಕರೆ ಹೋಯ್.
ನನ್ ನಮ್ಮ ಅತ್ತಿ ಬಂದಿರಿ ಇವತ್ ನನ್ ಹೆಣನ ಹೇರ್ತಿದ್ಯಪ್ಪ.
ಇಲ್ಲ ಇದು ತಕಡಿ ಒಯ್ನಿ. ಯಾವಾಗ ಇದ್ದಾಗ ರೊಕ್ಕ ಕೊಡತ್ತಿ ಆಯ್ತಾ ಒಯ್ನಿ.
ಪುಣ್ಯ ಹತ್ಲಿಪ್ಪ, ಚಲೋ ಆಗ್ಲಿ, ಪುಣ್ಯ ಹತ್ಲಿ ನಿಮ್ಮಂತ ಅವ್ರಿಗೆ.
ಯಪ್ಪ ಹೊಡಿತಾಳ ಇಕ್ಕಿ ಅಂತ ಕಾತದ ಯಪ್ಪ. ನೋಡು ಕೊಟ್ರೆ ಹಿಂಗ್ ಹೊಡಿತಾಳ ನೋಡು.
ಯಪ್ಪ ಯವ್ವ, ಇನ್ನ ಯಾರ್ಯಾರಿಗೆ ಏನೇನ್ ಕೊಟ್ಟು ಬರ್ತಾನು ಯಾರಿಗ್ ಗೊತ್ತವ್ವ. ಹ್ಞೂ.
ಹಾಂ.
ಇಲ್ಲಿ ಹೆಂಗ್ ಬತ್ತಿದು? ನಾ ಇದು ಇಲ್ಲಿ ಹೆಂಗ್ ಬತ್ ನೋಡಿ, ಇಲ್ಲೇ ಐತಲ್ಲ ತಗಡಿ.
ತಕಡಿ ಇಲ್ಲೇ ಐತ್ಯಾ?
ಹಾ.
ತಕಡಿ ಇಲ್ಲೇ ಐತ್ಯಾ? ಏನೋ ನೀನ ಇದನ್ನ ಓದ ಇವಂಗ್ ಮಾರಿ ಬಂದಿ ರಾಮ್ಯಾಗ. ಪಾಪ್ ಚಲೋ ಮನುಷ್ಯ. ಎಟ್ಟಿಸ್ಕೊಂಡಿ ಅವನಿದ್ದ.
200.
ನೀರು ಏನ್ ಮಾಡಿದಿ?
100 ರೂಪಾಯಿ ಚಿಕನ್ 65 ಇದಕ್ಕೆ ಹೋಯ್ತು ಶೇಂಗಾಕ, 100 ರೂಪಾಯಿ ಓಟಿ.
ನೀರು. ಎಟ್ಟಿ ಎಲ್ಲ ಗಟ್ಟಿ ಆಗೈತಿಲ್ಲ? ಹಾ, ತಿನ್ ಸಾಯಿ ಅಂತ ಬಾ, ಬಜ್ಜಿ ಮಾಡೀನಿ, ಬಾ ಎದ್ದ.
ಬಜ್ಜಿ.
ಬಜ್ಜಿ.
ನಾ ಸ್ನ್ಯಾಕ್ಸ್ ಏನೂ ತಿಂದಿಲ್ಲ, ಬಾ ನಡಿ.
ಬಾ ಎದ್ದ.
ಬಾ.
ಬಾ.
ಎಲ್ಲಿದಾವ ಕುಡೋ ಜಲ್ದಿ.
ತಡಿ ಅವನಿಟ್ಟ ತಡ್ಕೋ. ಎಲ್ಲಿಟ್ನಯಪ್ಪ?
ಏನ್ ಮಾಡಿ ಇಟ್ಟಾಗಿ ನಿನಗೆ ನೆನಪಿಲ್ಲ ಏನು?
ನನಗೆ ನೆನಪು ವಾ ಸುಡಾಕತ್ತೈತಿ, ಹಿಡಿಬೇಡ. ಇಲ್ಲದ ತಗೋ.
ಏ
ಹೇ, ಸುಡ್ತಾವ. ಕುಡ್ಯಾಕ ಹೊಕ್ಕಿ ಹೊಕ್ಕಿ ಕುಡ್ಯಾಕ ಹೊಕ್ಕಿ ಕುಡ್ಯಾಕ ಹೊಕ್ಕಿ ಕುಡ್ಯಾಕ ತಗೋ ತಗೋ. ಕುಡಿದ್ ಬಿಡ್ತಿಲ್ಲ?
ಬಿಡ್ತೀನಿ ಇಡ್ತೀನಿ.
ಸುಡಾಕತ್ತೈತಿಲ್ಲ?
ಹಾ,
ಹೆಂಗಾಗತ್ತೈತಿ? ಬಿಡ್ತಿಲ್ಲ ಕುಡಿದ?
ಚಿಟ್ಟು ಚಿಟ್ಟು ಆಗ್ತೈತಿ.
ಕುಡಿದ್ ಬಿಡ್ತಿಲ್ಲ?
ಹ್ಮ್.
ಬಿಡ್ತಿಲ್ಲ? ನನ್ ಮ್ಯಾಲ ಹಾನಿ ಮಾಡ.
ಹ್ಮ್.
ಅಯ್ಯೋ, ಸುದ್ದ ಆತಲ್ಲ. ಇಷ್ಟ್ ಸಾಯಿ ಇಲ್ಲೇ.